ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆಗಿರುವಂತ ನಮ್ಮ ಹನುಮಂತು ಇದೀಗ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದು ಖುಷಿಯ ವಿಚಾರ ಅಂತ ಹೇಳ್ಬೋದು. ನೂರ ಮೂರನೇ ದಿವಸಕ್ಕೆ ಕಾಲಿಟ್ಟಿರುವಂತ ಹನುಮಂತು ಇದೀಗ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಸ್ ಹೌದು, ಮೊದಲ ಸ್ಪರ್ಧೆಯಾಗಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ ಹನುಮಂತು. ಟಾಸ್ಕ್ ವಿಚಾರ ಅಂತ ಬಂದ್ರೆ ನಿನ್ನೆ ಟಾಸ್ಕ್ ಅನ್ನ ಗೆದ್ದು ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ, ಗೋಲ್ಡನ್ ಟಿಕೆಟ್ ಅಂತ ಹೇಳ್ಬೋದು. ಎರಡು ನಿಮಿಷ ಇಪ್ಪತ್ತೇಳು ಸೆಕೆಂಡ್ ನಲ್ಲಿ ಆಟವನ್ನ ಕಂಪ್ಲೀಟ್ ಮಾಡ್ತಾರೆ. ರಜತ್ ಮತ್ತೆ ತ್ರಿವಿಕ್ರಮ್ ಅವ್ರನ್ನ ಹಿಂದಿಕ್ಕಿ ಇದೀಗ ಟಾಸ್ಕ್ ನ ವಿಜಯಶಾಲಿಯಾಗಿದ್ದಾರೆ ನಮ್ಮ ಹನುಮಂತು. ಸೊ ಹನುಮಂತಗೆ ಒಂದು ಲೈಕ್ ಸಿಗ್ಲೇಬೇಕಾಗುತ್ತೆ, ಯಾಕೆಂದ್ರೆ ಹನುಮಂತನ ಒಂದು ಆಟ ಮುಗ್ಧತೆ ಸೇಮ್ ಹನುಮಂತನ ರೀತಿಯೇ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ ಹನುಮಂತನ ಒಂದು ಆಟ, ಹನುಮಂತ ನಡೆದುಕೊಳ್ಳುವಂತ ರೀತಿ. ನಿನ್ನೆ ಶರಣ್ ಸರ್ ಅವರ ಮತ್ತೆ ಅದಿತಿ ಪ್ರಭುದೇವ ಅವರು ಕೂಡ ತುಂಬಾನೇ ಇಷ್ಟಪಡ್ತಾರೆ. ಹನುಮಂತನಿಗೆ ಒಂದು ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ಮತ್ತೆ ಅಭಿಮಾನಿಗಳ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸುದೀಪ್ ಸರ್ ಅಂತೂ ಖಂಡಿತವಾಗಿಯೂ ಕೂಡ ಹ್ಯಾಪಿ ಆಗಿರ್ತಾರೆ ಒಂದು ಟಾಸ್ಕ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಮತ್ತೆ ಈ ವಾರ ಅಂದ್ರೆ ಕಿಚ್ಚನ ಪಂಚಾಯಿತಿ ಮತ್ತೆ ಸೂಪರ್ ಸಂಡೇ ಕಿಚ್ಚ ಸುದೀಪ ಕಾರ್ಯಕ್ರಮದಲ್ಲಿ ಖಂಡಿತವಾಗಿಯೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ ಸುದೀಪ್ ಸರ್ ಅವರು. ಕಿಚ್ಚನ ಚಪ್ಪಾಳೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಂದ್ರೆ ನಮ್ಮ ಹನುಮಂತು, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ನೋಡಿ, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತ ಹನುಮಂತು ಇಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾ ಹೋಗ್ತಾರೆ ಅಪ್ಕಮಿಂಗ್ ಡೇಸ್ ನಲ್ಲಿ ಅಂತ ಯಾರು ಕೂಡ ಊಹೆನೂ ಸಹ ಮಾಡಿರಲಿಲ್ಲ. ಅದನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಸೂಪರ್. ಇದೀಗ ಜನವರಿ ಇಪ್ಪತ್ತೈದನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ಬರ್ತಾ ಇದೆ. ಸೊ ಒಂದು ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಹನುಮಂತು ವೇದಿಕೆ ಏರೇ ಇರ್ತಾರೆ, ಯಾಕೆಂದ್ರೆ ಟಾಪ್ ಸೆಕೆಂಡ್ ಕಂಟೆಸ್ಟೆಂಟ್ ಆಗುವ ಒಂದು ಕಂಪ್ಲೀಟ್ ಆಗಿ ಹನುಮಂತ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗಿದ್ದಾರೆ. ನೋಡೋಣ, ಎಲ್ಲರೂ ಕೂಡ ಆಲ್ the best ಅಂತ ವಿಶ್ ಮಾಡೋದನ್ನ ಮರಿಬೇಡಿ. ಒಂದು ಖುಷಿಯ ಕ್ಷಣ ಇದು ಅಂತಾನೆ ಹೇಳ್ಬೋದು.